ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ನಾಗರಾಳ್ ರಾಯಬಾಗ್ ರೈಲ್ವೆ ಸ್ಟೇಷನ್ ಇವರ ಆಶ್ರಯದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಜಯಂತ್ಯೋತ್ಸವ ಹಾಗೂ ಕಾಂಪೌಂಡ್ ಕಟ್ಟಡ ಉದ್ಘಾಟನಾ ಮಾಡಿದಂಥ ಸನ್ಮಾನ್ಯ ಶ್ರೀ ವಿವೇಕ ಅಣ್ಣಾ ವಿ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರು ಬೆಳಗಾವಿ ಹಾಗೂ ಅಧ್ಯಕ್ಷರು ಮಹಾಕಾಳಿ ಶಿಕ್ಷಣ ಸಂಸ್ಥೆ ಚಿಂಚಲಿ. ದಿವ್ಯ ಸಾನ್ನಿಧ್ಯ ಸದ್ಗುರು ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮೀಜಿಗಳು ಪರಮಾನಂದವಾಡಿ. ಅಧ್ಯಕ್ಷತೆ ಶ್ರೀ ರಾಯಪ್ಪ ಹಾಲಪ್ಪ ಗೊಂಡೆ, ಉಪನ್ಯಾಸಕರು ಶ್ರೀ BL ಗಂಟಿ, ನಿರೂಪಣೆ ಮಾಡಿದಂಥ ಶ್ರೀ SB Salagare, ವಂದನಾರ್ಪಣೆ ಶ್ರೀ ರಮೇಶ್ ಬಸಲಿಂಗ್ ಗೊಂಡೆ, ಅತಿಥಿಗಳು ಬೀರಪ್ಪ ಗೊಂಡೆ, ಅಪ್ಪಾಸಾಬ್ ಕೆಂಗೆನೆವರ್, ಅರ್ಜುನ್ ವ್ಯಾಪಾರಿ, ಅಣ್ಣಪ್ಪ ವ್ಯಾಪಾರಿ, ತಮ್ಮಾನಿ ಗೊಂಡೆ, ಸಂಜೀವ್ ಗೊಂಡೆ, ಮಾರುತಿ ಗೊಂಡೆ, ಅಪ್ಪಣ್ಣ ಗೊಂಡೆ, ಬಸ್ಲಿಂಗ್ ಅಂಬರೀಶ್ ಬ್ಯಾಕುಡೆ, ಸುನೀಲ್ ಗೊಂಡೆ, ಅಜಿತ್ ಗೊಂಡೆ, ದರ್ಯಪ್ಪ ಗೊಂಡೆ, ಬೈರು ಗೊಂಡೆ, ಮೌನೇಶ್ ವ್ಯಾಪಾರಿ, ವಸಂತ್ ಗೊಂಡೆ, ಸಿದ್ದು ಗೊಂಡೆ, ವಿಠಲ್ ಗೊಂಡೆ ಮತ್ತಿತರರು ಇದ್ದರು.
ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದ.
ಸತ್ಕಾರ ಸಮಾರಂಭವನ್ನು ನೆರವೇರಿಸಿದಂತ ಗಣ್ಯಮಾನ್ಯರಿಗೆ
ಜ್ಯೋತಿಯ ಬೆಳಗುವೆ ಗುರುವೆ ನಿಮ್ಮಡಿಗೆನ, ಜ್ಯೋತಿಯ ಬೆಳಗುವೆ ಕರುಣಿದಿ ಕಾಯೋ ನೀ ನಮ್ಮ ನಡೆದವನೇ, ಗುರುವೆ ನಿಮ್ಮಡಿಗೆನ ಜ್ಯೋತಿಯ ಬೆಳಗುವೆ. ಪರಮ ಶಿಷ್ಯರಿಗೆ ನಿನ್ನ ಪಾದದ ಧೂಳಿ, ಪರಮ ಶಿಷ್ಯರಿಗೆ ನಿನ್ನ ಪಾದದ ಧೂಳಿ, ಪಾವನವಾಯಿತು ಇದುವೇ ತಂಗಾಳಿ, ಮರಳಿ ಧರೆಗೆ ಬಾರೋ ನೀ ಚಂದ್ರಮೌಳಿ, ಮರಳಿ ಧರೆಗೆ.
ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದ ನೀನೇ ವಿನಾಯಕ. ಪೂಜಾರಂಭದಿ ಭಜಿಸುವೆ ನಿನ್ನನು, ಪೂಜಾರಂಭದಿ ಭಜಿಸು.
ಮುನ್ನೂರು.
ಸತ್ಕಾರ ಸಮಾರಂಭ ಮಾಡಿದಂತ ಮಹಿಳೆಯರಿಗೆ ಮಾಲಾರ್ಪಣೆಯನ್ನು ಮಾಡಿದಂತ ಮಹಿಳೆಯರಿಗೆ ಧನ್ಯವಾದ.
ಭಾರತ ರಾಷ್ಟ್ರ ಏನೋ ಸ್ವಾತಂತ್ರ್ಯವನ್ನ ಪಡೆದುಕೊಳ್ತಿತ್ತು ಅಂತ ನನ್ನ ಅನಿಸಿಕೆ. ರಾಯಣ್ಣನವರು ಇದ್ದಾಗಲೇನೆ 1947ರವರೆಗೆ ನಾವೇನು ಕಾಯಿ ಮಾಡ್ತಾ ಇದ್ರು ಅಂದ್ರೆ ಗಡ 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 ನಡಗುತ್ತಾ ಇದ್ರು. ಹಾಗಾಗಿ ಅವನನ್ನು ಹೇಗಾದರೂ ಮಾಡಿ ಬಂಧಿಸಬೇಕು ಅಂತ ಹೇಳಿ ಮೋಸ ಮಾಡಿ ಅವರನ್ನ ಬಂಧಿಸಿ ಗಲ್ಲಿಗೆ ಹಾಕಿದ್ರು. ಆದ್ರೆ ಗಲ್ಲಿಗೆ ಹೋಗ್ಬೇಕಾದಾಗ ಭಯ ಇರಲಿಲ್ಲ ಅವರಿಗೆ. ಅಯ್ಯೋ ನಾನು ಇನ್ನೂ ಒಂದಿಷ್ಟು ದಿನ ಬದುಕಬೇಕಾಗಿತ್ತು ಅನ್ನೋ ಭಯ ಇರಲಿಲ್ಲ. ಆದ್ರೆ ಇಂತಹ ಧೀರ ಹೋರಾಟನ ರಕ್ತ ಅವಾಗಲೂ ಕೂಡ ಕುದೀತಾ ಇತ್ತು. ನಾನು ಸತ್ತು ಹೋಗ್ತಾನಿಲ್ಲ, ಸತ್ತು ಬದುಕಿದಂತವರು ಯಾರು ಅಂತಂದ್ರೆ ರಾಯಣ್ಣನವರು. ಸತ್ತು ಬದುಕಿದಂತವರು. ಆ ಬಹುಶಃ ಚಿರಂಜೀವಿಗಳಂತ ಏನು ಹೇಳ್ತೇವೆ ಅವರನ್ನ ನಾವು ಕಣ್ಣಿಲೆ ರಾಯಣ್ಣನವರು ನಿಜವಾದಂತಹ ಚಿರಂಜೀವಿಗಳು ಅಂತ ನನಗೆ ಅನಿಸ್ತದೆ, ಹೌದಲ್ಲ? ಹಾಗಾಗಿ ಬಂಧುಗಳೇ, ಇವತ್ತು ರಾಯಬಾಗದ ಈ ಸ್ಟೇಷನ್ದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಂಘಟನೆಯನ್ನು ಮಾಡಿಕೊಂಡು ತಾವು ಬಹಳಷ್ಟು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಪೂರಕವಾಗಿರುವಂತಹ ಏನಪ್ಪಾ ಅಂದ್ರೆ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿ ಅದರಲ್ಲಿ ಬಹುಮಾನವನ್ನ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನ ಮತ್ತು ಸರ್ಟಿಫಿಕೇಟ್ ಅನ್ನ, ಪ್ರಮಾಣ ಪತ್ರವನ್ನ ಕೊಟ್ಟು ಆ ಮಕ್ಕಳಿಗೆ ಒಂದು ದಾರಿದೀಪ, ರಾಯಣ್ಣನ ರಕ್ತ ಆ ಮಕ್ಕಳಲ್ಲಿ ಕುದಿಯುವ ಹಾಗೆ ಆ ಒಂದು ವ್ಯವಸ್ಥೆಯನ್ನ ಮಾಡಿದಿರಿ. ಬಹುಶಃ ಅಖಂಡ ಕರ್ನಾಟಕದಲ್ಲಿ ಎಲ್ಲ ಶಾಲೆಗಳಲ್ಲಿಯೂ ಕೂಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಕುರಿತು ಪ್ರಬಂಧ ಸ್ಪರ್ಧೆಯನ್ನ, ಇದು ಬರೀ ತಾಲೂಕು ಮಟ್ಟದಲ್ಲಿ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಅಲ್ಲ, ಇದು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಾಡು ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ರಾಯಣ್ಣನವರ ಜೀವನವನ್ನ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಬೇಕು ಅಂತ ಹೇಳಿ ಈ ಮೂಲಕವಾಗಿ ಒಂದು ಸೂಚನೆಯನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.